ಮಾನ್ಯ ಅಧ್ಯಕ್ಷ ಅಧ್ಯಕ್ಷರೇ, ಎರಡು ಸಣ್ಣ ತಿದ್ದುಪಡಿಯನ್ನ ನಾವು ಗ್ರಾಮ ಸ್ವರಾಜ್ಯ ಮತ್ತು ಪಂಚಾಯತ್ ರಾಜ್ ವಿಧೇಯಕದಲ್ಲಿ ತರ್ತಾ ಇದ್ದೀವಿ ಅಧ್ಯಕ್ಷರೇ. ತಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಬಹಳಷ್ಟು ಜನರ ಬೇಡಿಕೆ ಕೂಡ ಇದು ಆಗಿತ್ತು. ನಮ್ಮ ಪಂಚಾಯತ್ ವ್ಯಾಪ್ತಿನಲ್ಲಿ ಸಾಕಷ್ಟು ಅನ್ಆಥರೈಸ್ಡ್ ಮತ್ತು ಇಲ್ಲಿ ಇರ್ರೆಗ್ಯುಲರ್ ಲೇಔಟ್ಸ್ಗಳು ಇವೆ. ಈ ಲೇಔಟ್ಗಳಿಗೆ ರಾಜ್ಯ ಸರ್ಕಾರದಿಂದ ಇರ್ಬೋದು, ಬೇರೆ ಬೇರೆ ಇಲಾಖೆಯಿಂದ ಇರ್ಬೋದು, ಮತ್ತು ನಮ್ಮ ಇಲಾಖೆಯಿಂದ ಕೂಡ ಈ ಎಲ್ಲ ಸರ್ಕಾರಿ ಸವಲತ್ತುಗಳು ಮತ್ತೆ ಅವರಿಗೆ ಮೂಲಭೂತ ಸೌಕರ್ಯಗಳನ್ನು ನಾವು ಕೊಡ್ತಾ ಇದ್ದೀವಿ.
ಫಸ್ಟ್ ಫಸ್ಟ್ ಬಿಲ್ ಪಾಸ್ ಮಾಡುವ, ಮತ್ತೆ ಮನ್ನಣೆ ಮಾಡುವ.
ಆದರೆ ಬಹಳಷ್ಟು ಈ ಆಸ್ತಿಗಳೇನಿವೆ, ಈ ಲೇಔಟ್ಗಳೇನಿವೆ, ಇದು ನಮ್ಮ ತೆರಿಗೆ ವ್ಯಾಪ್ತಿನಲ್ಲಿ ಇಲ್ಲ.
ಸಿಂಪಲ್ ಆಗಿದೆ, ಸುಮ್ಮನೆ ಮಾಡ್ತಾರೆ.
ಸೊ ಈ ಎರಡು ಅಮೆಂಡ್ಮೆಂಟಿಂದ ಇವರಿಗೆ ತೆರಿಗೆ ವ್ಯಾಪ್ತಿಗೆ ತರಲಿಕ್ಕೆ ಒಂದು ನಾವು ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ ಅಧ್ಯಕ್ಷರೇ. ಇದರಲ್ಲಿ ಎರಡು ಅಮೆಂಡ್ಮೆಂಟ್ ಇದೆ. ಒಂದು section one ninety nine B ಮತ್ತು one ninety nine C. One ninety nine ಬಿನಲ್ಲಿ ಸರ್ಕಾರ ಪ್ರಾಪರ್ಟಿ I D issue ಮಾಡಲಿಕ್ಕೆ ಅಧಿಕಾರವನ್ನು ಕೊಡ್ತಾ ಇದೆ. ಅಂದರೆ ಖಾತಾ, ಹೊಸ ಖಾತಾಗಳಿಗೆ ಕೊಡಲಿಕ್ಕೆ ಅಧಿಕಾರವನ್ನು ಕೊಡ್ತಾ ಇದೆ.
ಬಿಲ್ ಆದ ನಂತರ
ಬಿಲ್ಡಿಂಗ್ ಇರ್ಬೋದು, ಸೈಟ್ ಇರ್ಬೋದು ಇತ್ಯಾದಿ ಆ ಮಾನದಂಡಗಳು ಈ ಬಿಲ್ನಲ್ಲಿ ಇದೆ ಅಧ್ಯಕ್ಷರೇ.
ಸುನಿಲ್ ಮಾತಾಡ
ಅದೇ ರೀತಿ ಲೇಔಟ್ ಪ್ಲಾನ್ ಅಪ್ರೂವಲಿಗೆ ಅಲ್ಲಿನ ಜ್ಯೂರಿಸ್ಡಿಕ್ಷನಲ್ ಪ್ಲಾನ್ ಅಥಾರಿಟಿ ಅಥವಾ ಯೋಜನಾ ಪ್ರದೇಶ ಪ್ರಾಧಿಕಾರ ಏನಿರುತ್ತೆ ಅದರಲ್ಲಿ ನಾವು ಯಾವುದು section seventeen Karnataka Town and Country Planning Act ಅಂಡರ್ನಲ್ಲಿ ಅವರಿಗೆ ಅಪ್ರೂವಲ್ಗೆ ಅಧಿಕಾರ ಕೊಡ್ತಾ ಇದ್ದೀವಿ. ಅಕಸ್ಮಾತ್ ಒಂದು ವೇಳೆ ಅವರು ಆ ಗ್ರಾಮ ಪಂಚಾಯತ್ ಪ್ಲಾನಿಂಗ್ ಅಥಾರಿಟಿ ವ್ಯಾಪ್ತಿನಲ್ಲಿ ಬರೋದಿಲ್ಲ ಅಂದರೆ ನೇರವಾಗಿ ಅವರು Director of Town Planning and Country ಇಂದ ತಗೋಬಹುದು, ಅಥವಾ ಅಡಿಷನಲ್ ಡೈರೆಕ್ಟರು ಅಥವಾ ಈಕ್ವಲೆಂಟ್ ಆಫೀಸರ್ನಲ್ಲಿ ಹತ್ರ ಅವರು ಪ್ಲಾನ್ ಸ್ಯಾಂಕ್ಷನ್ ಅನ್ನು ತಗೋಬಹುದು, ಪ್ಲಾನ್ ಅಪ್ರೂವಲ್ ಅನ್ನು ತಗೋಬಹುದು. ಎರಡನೇ ಅಮೆಂಡ್ಮೆಂಟ್ ಅಧ್ಯಕ್ಷರೇ, ಸೆಕ್ಷನ್ ಒನ್ ನೈಂಟಿ ನೈನ್ ಸಿನಲ್ಲಿ ಈ ಅಮೆಂಡ್ಮೆಂಟ್ ಮುಖಾಂತರ ನಾವು ಗ್ರಾಮ ಪಂಚಾಯತಿಗೆ ತೆರಿಗೆಯನ್ನ ವಸೂಲಿ ಮಾಡಲಿಕ್ಕೆ ನಾವು ಅವರಿಗೆ ಅಧಿಕಾರವನ್ನು ಕೊಡ್ತಾ ಇದ್ವಿ. ಅದು ಅದನ್ನು ಕೂಡ ನಾಲ್ಕೈದು ಮಾನದಂಡಗಳಿದೆ, ಸೈಟ್ ಇರ್ಬೋದು, ಬಿಲ್ಡಿಂಗ್ ಇರ್ಬೋದು, ಈ ಇತ್ಯಾದಿಗಳು.
ಬಿಲ್ ಆದ ನಂತರ ಒಂದು ಪ್ರಶ್ನೆ ಒಂದು ಮಾತಾಡಲಿಕ್ಕೆ ಹೇಳಿ.
ಮೊದಲನೇ ವರ್ಷಕ್ಕೆ ಸ್ವಲ್ಪ ದಂಡ ವಿಧಿಸ್ತಾ ಇದ್ದೀವಿ, ಡಬಲ್ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಅದಾದ ನಂತರ ಸಬ್ಸಿಕ್ವೆಂಟ್ ಇಯರ್ಸ್ನಲ್ಲಿ ರೆಗ್ಯುಲರ್ ಪ್ರಾಪರ್ಟಿ ಟ್ಯಾಕ್ಸ್ ಅನ್ನು ನಾವು ಕಲೆಕ್ಟ್ ಮಾಡ್ತಾ ಇದ್ದೀವಿ ಅಧ್ಯಕ್ಷರೇ.
ಅದನ್ನು ನಿರ್ಣಯ ಗೌರ್ಮೆಂಟ್ ಇಂಪಾರ್ಟೆಂಟ್ ರೆಸೊಲ್ಯೂಷನ್ ಒಂದು ಗೌರ್ಮೆಂಟ್ ಇಂಪಾರ್ಟೆಂಟ್ ಸಿ ಎಂ ಅವರು ಹೇಳಿದ್ದಾರೆ.
ಮತ್ತೆ ಈ ಅಮೆಂಡ್ಮೆಂಟ್ ಮುಖಾಂತರ ಕೂಡ ಒಂದು ಒಳ್ಳೇದೇನಾಗುತ್ತೆ ಅಂದ್ರೆ ಹೊಸ ಪ್ರಾಪರ್ಟಿ ಯಾವುದು ರಿಜಿಸ್ಟರ್ ಆಗೋದಿಲ್ಲ.
ಲಾಯರ್ ಬಗ್ಗೆ ಸುಮ್ಮನೆ ಮಾತಾಡಬೇಡಿ. ಲಾಯರ್ ಬಜೆಟ್ ಮಾತಾಡಿ
ಈ ನೋಟಿಫಿಕೇಶನ್ ತಂದಾದ ಮೇಲೆ ಅನ್ಆಥರೈಸ್ಡ್ ಆಗಿ we will be integrating ಭೂಮಿ, ಕಾವೇರಿ, ಈ ಸೊತ್ತು, ಈ ಆಸ್ತಿ ಮತ್ತೆ ಈ ವಿನ್ಯಾಸ ಪ್ಲಾಟ್ಫಾರ್ಮ್ಗಳೆಲ್ಲಾನು ಕೂಡ, ಈ ತಂತ್ರಾಂಶಗಳೆಲ್ಲಾನು ಕೂಡ ಇ ಗವರ್ನೆನ್ಸ್ ಮುಖಾಂತರ ಒಂದು ಯುನಿಫೈಡ್ ಲ್ಯಾಂಡ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅನ್ನ ನಾವು ತಂದಾಗ ಇದು ಯಾವುದು ಕೂಡ ಓವರ್ಲ್ಯಾಪ್ ಆಗ್ಲಾರ್ದೆ ನಾವು ನೋಡ್ಕೋತೀವಿ ಅಧ್ಯಕ್ಷರೇ, ಸರ್ಕಾರದ ವತಿಯಿಂದ ಹಾಗೂ ಇಲಾಖೆ ವತಿಯಿಂದ.
ನಿರ್ಣಯ ಆದ ನಂತರ ಮಾತಾಡಲಿಕ್ಕೆ ಅದು ಮುಂಚೆ ಬಿಲ್ಲೆಲ್ಲ ಆಯ್ತು. ಬಿಲ್ ಆದ ನಂತರ ಆದ ನಂತರ ನಾವು ನಿರ್ಣಯ ರೆಸೊಲ್ಯೂಷನ್ ಅದೊಂದು ವಿಷಯ ಅದನ್ನು ಮಧ್ಯವನ್ನು ಇದ್ದು ನಾನು ಬರ್ತದೆ ಹೇಳಿ ಸೈಲೆಂಟ್ ಆಗಿ ಬಜೆಟ್ ಇಂಪಾರ್ಟೆಂಟ್ ಬಜೆಟ್ ಅಂತ.
ಇವೆರಡು ಅಮೆಂಡ್ಮೆಂಟ್ ತರೋದ್ರಿಂದ ಬಹಳ ದೊಡ್ಡ ಪ ದೊಡ್ಡ ಪರಿಣಾಮ ಆಗುತ್ತೆ ಅಂತ ನನಗೆ ಅನಿಸ್ತಾ ಇದೆ ಅಧ್ಯಕ್ಷರೇ. ಈಗಾಗಲೇ ಕರೆಂಟ್ಲಿ ಏನಾಗ್ತಾ ಇದೆ, ನಮ್ಮ ಪಂಚತಂತ್ರ ಟೂನಲ್ಲಿ ಒಂದು ಕೋಟಿ ನಲವತ್ತು ಲಕ್ಷ ಆಸ್ತಿಗಳು ರಿಜಿಸ್ಟರ್ ಆಗಿದ್ದಾರೆ. ಆದರೆ ಬರೀ ನಲ್ವತ್ನಾಲ್ಕು ಲಕ್ಷ ಆಸ್ತಿಗಳಿಗೆ ನಾವು ಈ ಸ್ವ ಈ ಸೊತ್ತಲ್ಲಿದ್ದಾರೆ, ಈ ಸೊತ್ತಲ್ಲಿ ಮಿಕ್ಕಿದೆಲ್ಲನೂ ಈ ಸೊತ್ತಿನ ಹೊರಗಡೆ ಇದ್ದಾರೆ. ಅದಕ್ಕೆ ಸೊ ಈ ತೊಂಬತ್ತಾರು ಲಕ್ಷ ಪ್ರಾಪರ್ಟಿಗಳನ್ನು ನಾವು ಈ ಸೊತ್ತಲ್ಲಿ ನಾವು ತರಲಿಕ್ಕೆ ಒಂದು ಅನುಕೂಲ ಆಗುತ್ತೆ. ಮತ್ತೆ ಪಂಚಾಯತ್ಗಳಿಗೆ ಪ್ರಾಪರ್ಟಿ ಟ್ಯಾಕ್ಸ್ ಮುಖಾಂತರ ಇರ್ಬೋದು, ತೆರೆ ಇನ್ನಿತರ ತೆರಿಗೆ ಮುಖಾಂತರ ಇರ್ಬೋದು, ಒಂದು ಸ್ವ ಆರ್ಥಿಕವಾಗಿ ಸ್ವಾವಲಂಬಿತರಾಗಲಿಕ್ಕೂ ಕೂಡ ಅನುಕೂಲ ಆಗುತ್ತೆ ಅಧ್ಯಕ್ಷರೇ. ಇದಾಗಲೇ ಕರ್ನಾಟಕ ಮುನ್ಸಿಪಾಲಿಟಿ ಆಕ್ಟ್ ಅಲ್ಲಿ ಮತ್ತೆ ಕರ್ನಾಟಕ ಮುನ್ಸಿಪಲ್ ಕಾರ್ಪೊರೇಷನ್ಸ್ ಆಕ್ಟ್ ನಲ್ಲಿ ಸೆಪ್ಟೆಂಬರ್ ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ತಂದಿದ್ದೇವೆ ಅಧ್ಯಕ್ಷರೇ. ಅದನ್ನೇ ಈಗ ನಾವು ನಮ್ಮ ಗ್ರಾಮೀಣ ಅಭಿವೃದ್ಧಿ ಇಲಾಖೆ, ಪಂಚಾಯತ್ ರಾಜ್ ಇಲಾಖೆ ಹಾಗೂ ಗ್ರಾಮೀಣ ಅಭಿವೃದ್ಧಿ ಇಲಾಖೆಯಲ್ಲಿ ತರ್ತಾ ಇದ್ದೀವಿ ಅಧ್ಯಕ್ಷರೇ. ಇದರಿಂದ ಸಾಕಷ್ಟು ಅನುಕೂಲ ಆಗುತ್ತೆ ಅಧ್ಯಕ್ಷರೇ. ಇಡೀ ನಮ್ಮ ಸದನದ ಮಾಹಿತಿಗೆ ಕಳೆದ ಒಂದು ಎರಡು ವರ್ಷದಲ್ಲಿ ನಾವು ಹನ್ನೊಂದು ಲಕ್ಷ ಅರವತ್ತಾರು ಸಾವಿರದ ಎರಡುನೂರ ಇಪ್ಪತ್ತು ಆಸ್ತಿಗಳನ್ನ ಗುರುತಿಸಿ ತೆರಿಗೆ ವ್ಯಾಪ್ತಿಗೆ ತಂದಿದ್ದೇವೆ. ಎರಡು ವರ್ಷದ ಹಿಂದೆ, ಒಂದೂವರೆ ವರ್ಷದ ಹಿಂದೆ ನಮ್ಮ ಡಿಮಾಂಡ್ ಏನಿತ್ತು, ಟ್ಯಾಕ್ಸೇಷನ್ ಡಿಮಾಂಡ್ ಏನಿತ್ತು, ಬರೀ seven hundred and eighty six point five crores ಇತ್ತು. ಆದರೆ ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ನಮ್ಮ ಕರೆಂಟ್ ಡಿಮಾಂಡ್, ನಮ್ಮ ಡಿಮಾಂಡ್ ಏನಿದೆ ಅಂದರೆ ಸಾವಿರದ ಐನೂರ ತೊಂಬತ್ತು ಕೋಟಿ ರೂಪಾಯಿ. ಅದರಲ್ಲಿ ಮೊದಲನೇ ಬಾರಿಗೆ ನಮ್ಮ ರಾಜ್ಯದ ಇತಿಹಾಸದಲ್ಲಿ ನಾವು ಸಾವಿರದ ಎರಡ್ನೂರು ಕೋಟಿಯಷ್ಟು ನಾವು ಟ್ಯಾಕ್ಸ್ ಕಲೆಕ್ಷನ್ ನಮ್ಮ ಗ್ರಾಮ ಪಂಚಾಯತ್ ವತಿಯಿಂದ ಆಗಿದೆ ಅಧ್ಯಕ್ಷರೇ. ಸೊ ಇದು ಒಂದು ಪ್ರಗತಿಪರವಾದಂಥ ಹೆಜ್ಜೆ. ಒನ್ ಟೈಮ್ ರಿಲೀಫ್ ಅನ್ನ ನಾವು ಕೊಡ್ತಾ ಇದ್ದೀವಿ ಸರ್ಕಾರದ ವತಿಯಿಂದ. ಇದರಿಂದ ಸಾಕಷ್ಟು ಜನರಿಗೆ, ವಿಶೇಷವಾಗಿ ನಮ್ಮ ಮಲೆನಾಡು ಭಾಗ ಇರ್ಬೋದು, ಎಲ್ಲ ಕಡೆ ಇರ್ಬೋದು, ಅನುಕೂಲ ಆಗುತ್ತೆ. ಸೊ ಇದನ್ನ ದಯವಿಟ್ಟು ಅನುಮೋದನೆ ಮಾಡಿಕೊಡ್ಬೇಕು ಅಂತ ನಮ್ಮ ಸದನ ಸ ಎಲ್ಲ ಸದಸ್ಯರಿಗೆ ಕೇಳ್ಕೊತಾ ಇದ್ದೀನಿ.
ಮಾನ್ಯ ಅಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ, ಒಂದ್ ನಿಮಿಷ ಸುನೀಲ್, ಒಂದ್ ನಿಮಿಷ ಸುನೀಲ್. ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಲ್ಲ,
ಮಾನ್ಯ ಅಧ್ಯಕ್ಷರೇ, ಇದರಲ್ಲಿ ಲೇಔಟಿಗೆ ಸಂಬಂಧಪಟ್ಟಂತೆ ಉಲ್ಲೇಖ ಮಾಡಿದ್ದಾರೆ. ಇದಕ್ಕೇನಾದ್ರು ಲಿಮಿಟೇಷನ್ ಇದೆಯಾ ಅನ್ನೋದನ್ನ ಹೇಳಿ. ಒಂದ್ ಎಕರೆ, ಎರಡು ಎಕರೆ, ಐದು ಎಕರೆ ಇಂಥದ್ದೇನಾದ್ರು ಲಿಮಿಟೇಷನ್ ಇದೆಯಾ? ಏನಿಲ್ಲ, ಮಾಡ್ಬೋದು. ಇಲ್ಲಿಯ ತನಕ ಒಂದ್ ಎಕರೆ ತನಕ ತಾಲೂಕ್ ಪಂಚಾಯತಿಗಳಿಗೆ ನೀವು ಅದನ್ನ ಅಧಿಕಾರ ಕೊಟ್ಟಿತ್ತು. ಮೊನ್ನೆ ಕೋರ್ಟಲ್ಲಿ ಏನಿದೆ ಅನ್ನೋ ಕಾರಣಕ್ಕೆ ಪ್ರಾಧಿಕಾರಕ್ಕೆ ಕೊಟ್ಟಿದ್ರೆ ದೊಡ್ಡ ಸಮಸ್ಯೆ ನಮ್ಗೆ ಅದೇ ಇರೋದೀಗ.
ಹೌದು.
ಈಗ ಮತ್ತೆ ಹೇಗೇನ್ ಪ್ರಾಧಿ ಪ್ರಾಧಿಕಾರ ಅಂತ ಹೇಳಿದ್ರೆ ನಮ್ಮಲ್ಲಿ ಯಾವುದನ್ನು ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಅಥವಾ ಪ್ರಾಧಿಕಾರ ಯಾವ ವ್ಯಾಪ್ತಿನಲ್ಲಿ ಯಾವ್ದು ಬರೋದಿಲ್ಲ, ಅವರು ಡೈರೆಕ್ಟ್ ಆಗಿ ಎ ಡಿ ಅಥವಾ ಅವರು ಈಕ್ವಲೆಂಟ್ ಆಫೀಸರ್ ಇಲ್ಲಿ ತಗೋಬಹುದಂತ.
ಹಾ ಅದ ಸರ್, ಮತ್ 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 ಅದು ಪ್ರಾಬ್ಲಮ್ ಆಗುತ್ತೆ. ಅದನ್ನ ತಾಲೂಕ್ ಪಂಚಾಯತಿಗೆ ಕೊಡಿ. ಒಂದ್ ಎಕರೆಗಿಂತ ಒಳ ಒಳಗಿರೋದಕ್ಕೆ ನೀವು ತಾಲೂಕ್ ಪಂಚಾಯತಿ ಅಂತ ಕೊಟ್ರೆ ಬಹಳ ಅನುಕೂಲ ಆಗುತ್ತೆ. ಒಂದ್ ಎಕರೆಗಿಂತ ಮೇಲಿರೋರಿಗೆ ಬೇಕಾದ್ರೆ ನೀವು ಯೋಜನಾ ಪ್ರಾಧಿಕಾರನೋ
ಮಾನ್ಯ ಅಧ್ಯಕ್ಷರು ಒಂದು ಮೀಟಿಂಗ್ ಮಾಡಿದ್ರು, ಎಲ್ಲ ತಮ್ಮ ಭಾಗದ ಸದಸ್ಯರ ಸೇರ್ಕೊಂಡೆ.
ಅದ ಅದಾದ್ಮೇಲೆ ಬಹಳ ಸಮಸ್ಯೆ ಆಗಿದೆ.
ಮೀಟಿಂಗ್ ಆದ್ಮೇಲೆ ಸಮಸ್ಯೆ ಆಗಿದೆ.
ಹೌದು ಸರ್, ಅದನ್ನ ಹೇಳ್ತಾ ಇರೋದು. ಅದಾದ ನಂತರ ಬಹಳ ಸಮಸ್ಯೆ. ಉದಾಹರಣೆಗೆ ನಾನು ತುಂಬಾ ವಿವರಕ್ಕೆ ಹೋಗಲ್ಲ ಮಾನ್ಯ ಅಧ್ಯಕ್ಷರೇ, ಈ ಕಾರ್ಕಳ ತಾಲೂಕು ನಮ್ದು ಯೋಜನಾ ಪ್ರಾಧಿಕಾರದೊಳಗೆ ಬಂದಿಲ್ಲ.
ನಾವು ನಲವತ್ತು ಕಿಲೋಮೀಟರ್ ಉದ್ದ ದೂರ ಹೋಗ್ಬೇಕು. ದಿನೇಶ್ ಗುಂಡೂರಾವ್ ಗೊತ್ತಿದೆ ನಮ್ಮ ಜಿಲ್ಲೆಯಲ್ಲಿ ಆಗ್ತಾ ಇರೋಂಥ ಸಮಸ್ಯೆಗಳು. ಆ ಕಾರಣಕ್ಕೆ ಒಂದು ಕಿಲೋಮೀಟರ್ ಒಳಗಿರೋದಕ್ಕೆ ನೀವು ತಾಲೂಕ್ ಪಂಚಾಯತಿ ಒಳಗೆ ಪರ್ಮಿಷನ್ ಕೊಡಿ. ಹಿಂದೆ ಇತ್ತು ಆತ ಆ ರೀತಿ, ಅದನ್ನ ಮೊನ್ನೆ ಯಾವ್ದೊಂದು ಕೋರ್ಟ್ ಆರ್ಡರ್ ಇದೆ ಅನ್ನೋ ಕಾರಣಕ್ಕೋಸ್ಕರ ತೆಗೆದುಹಾಕಿದಿರಿ. ಅದನ್ನ ಕೊಟ್ರೆ ಒಳ್ಳೇದಾಗುತ್ತೆ. ಹೌದು ಸರ್, ಅದನ್ನೇ.
ಅದು
ಹೌದು, ಗ್ರಾಮೀಣತೆ.
ಲಾಸ್ಟ್ ಟೈಮು ಲೈಸೆನ್ಸ್ ಟೌನ್ ಪ್ಲಾನರ್ಸ್ಗೆ ನಾವು ಎಂಪ್ಯಾನಲ್ ಮಾಡಿ ಕೊಡ್ಬೋದು ಅಂತ ಒಂದು
ಅವ್ರು ಅದನ್ನ ಒಪ್ಬೇಕಲ್ಲ, ಅವ್ರು ತರ್ಬೇಕು ಅಮೆಂಡ್ಮೆಂಟ್, ಇವರೆಲ್ಲ
ನೀವು ಪ್ರಾಧಿಕಾರದ
ವಿಚಾರ ಮಾಡಿದ್ವಿ
ಅದು ಬದಲಾವಣೆ ಅವ್ರು ತರ್ಬೇಕಲ್ಲ, ಅದು
ಅನುಮತಿ ಅಂತ ತಗೊಳ್ಬೇಕು
ಲಾಸ್ಟ್ ಟೈಮ್
ಇವ್ರು ತರ್ಲಿಕ್ಕೆ ಆಗುದಿಲ್ಲ.
ಅನ್ನೋದನ್ನ ತೆಗೆದಾಕಿ
ಅಧ್ಯಕ್ಷರೇ, ತಮ್ಮ ಮಾಹಿತಿಗೆ ಆರ್ ಡಿ ಪಿ ಆರ್ ಸಚಿವರು ಏನ್ ಹೇಳ್ತಾ ಇದ್ದಾರೆ, ನಿಜ ನೀವು ಹೇಳೋದು ಸಮಸ್ಯೆ ಇದೆ, ಆದ್ರೆ ಇದು ಆರ್ ಡಿ ಪಿ ಆರ್ ಕಾನೂನಲ್ಲ, ಇದು ತಮಗೆ ಗೊತ್ತಿರೋ ಹಾಗೆ ನಗರ ಅಭಿವೃದ್ಧಿ ಇಲಾಖೆ ಕೆಳಗಡೆ ಟೌನ್ ಪ್ಲಾನಿಂಗ್ ಕಾನೂನು.
ನಗರ ಇಲಾಖೆ ಕಾನೂನು.
ಅವರು ಹಿನ್ನೆಲೆಯಲ್ಲಿ ಸು ಹೈಕೋರ್ಟ್ನವರು ಡೈರೆಕ್ಷನ್ ಕೊಟ್ಟು ಇವರು ಅನಿವಾರ್ಯವಾಗಿ ಇಂಪ್ಲಿಮೆಂಟ್ ಮಾಡುವಂತಹದ್ದು ಆಗಿದೆ. ಅದರಿಂದ ತೊಂದರೆ ಆಗ್ತಾ ಇರೋದ್ರ ಬಗ್ಗೆ ನಾವು ಇಲ್ಲ ಅಂತೇನು ಅಲ್ಲಿಗೆಳಿತಾ ಇಲ್ಲ. ಅದಕ್ಕೆ ಆರ್ ಡಿ ಪಿ ಆರ್ ಸಚಿವರು ಈಗ ಒಂದು ಏನು ಸಜೆಷನ್ ಕೊಟ್ಟಿದ್ದಾರೆ, ಸ್ಥಳೀಯವಾಗಿ ಜನಗಳ ಕೈಗೆ ಸಿಗುವಂತೆ ಒಂದು ಲೈಸೆನ್ಸ್ಡ್ ಟೌನ್ ಪ್ಲಾನರ್ಸ್ ಅನ್ನ ಅಪಾಯಿಂಟ್ ಮಾಡಿ, ಅಪಾಯಿಂಟ್ ಸರ್ ಗೌರ್ಮೆಂಟ್ ಅಪಾಯಿಂಟ್ಮೆಂಟ್ ಅಲ್ಲ, ಎಂಪ್ಯಾನಲ್ ಮಾಡುವಂತಹದ್ದು, ಆರ್ಕಿಟೆಕ್ಟ್ ಅನ್ನ ಎಂಪ್ಯಾನಲ್ ಮಾಡುವಂತಹದ್ದು, ಅದೇ ಅದನ್ನ ಕಾನೂನಲ್ಲೇ ಅವಕಾಶ ಮಾಡಬೇಕು.
ಸರ್. ಹಿಂದೆ ಇದ್ದಿದ್ದನ್ನೇ ದಿನೇ ತೆಗ್ದಿರೋದು.
ಅದು ಟೌನ್ ಪ್ಲಾನಿಂಗ್ ಕಾನೂನಲ್ಲಿ ಆಗ್ಬೇಕು, ಇಲ್ಲಿ ಮಾಡ್ಲಿಕ್ಕೆ ಬರೋದಿಲ್ಲ.
ಹಾ.
ಅದನ್ನ ಮಾಡಬೇಕು ಅಂತ ಮಾನ್ಯ ಆರ್ ಡಿ ಪಿ ಆರ್ ಸಚಿವರು ಸಜೆಷನ್ ಕೊಟ್ಟಿದ್ದಾರೆ. ಇಲ್ಲೂ ಅದನ್ನೇ ಹೇಳಿದ್ದಾರೆ, ಹೊರಗಡೆನೂ ಮುಖ್ಯಮಂತ್ರಿಗಳ ಹಂತದಲ್ಲೂ ಕೂಡ ಇದೇ ಚರ್ಚೆ ಆಗಿದೆ. ಆ ಒಂದು ಆಪ್ಷನ್ ಇಟ್ಕೊಂಡಿದ್ದೇವೆ ಅಂತ ಪ್ರಯತ್ನ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ದಾರೆ.
ಅಧ್ಯಕ್ಷರೇ ಅಧ್ಯಕ್ಷರೇ
ಇಲ್ಲಿ ಗ್ರಾಮ ಪಂಚಾಯತಿ ಹೆಸರಲ್ಲಿರ್ತಕ್ಕಂಥದ್ದು ಒಂದು ಅರವತ್ತು ಪರ್ಸೆಂಟು ಈ ಕಾರ್ಯ. ಇದೊಂದು ಮೊದಲು ಸ್ವಾಗತಾರ್ಹ ಒಳ್ಳೆಯ ಒಂದು ಆಕ್ಟ್ ಮಾಡ್ತಾ ಇದ್ದಾರೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಮತ್ತು ಅವಾಗ ನಮ್ಮ ಗ್ರಾಮ ಪಂಚಾಯತ್ ರಾಜ್ನವರು. ಇದರಲ್ಲಿ ನಮ್ಮ ಕ್ಷ ಎಲ್ಲ ಕ್ಷೇತ್ರ ರಾಜ್ಯದಲ್ಲಿ ಕೆಲವೊಂದು ಮನೆಗಳಿರ್ತಕ್ಕಂಥದ್ದು ಗ್ರಾಮ ಪಂಚಾಯತಿ ಹೆಸರಲ್ಲಿರ್ತದೆ, ಅದು ಪಾಣಿ ಇರ್ತದೆ. ಅದೇ ರೀತಿ ಕಾರ್ಯನಿರ್ವಹಣಾ ಅಧಿಕಾರಿಗಳ ಹೆಸರಲ್ಲಿ ಪಾಣಿ ಇರ್ತದೆ. ನಂತರ ಬಿ ಡಿ ಒ ಅಂತ ಇದೆ, ವಿ ಪಿ ಜಾಗ ಅಂತ ಇದೆ, ರಾಜ ಪ್ರಮುಖರು ಅಂತಿದೆ, ಆಶ್ರಯ ನಿವೇಶಕ್ಕಾಗಿ ಕಾಯ್ದಿರಿಸಿದೆ ಅಂತಿದೆ, ಕಾಲೋನಿ ಇದೆ, ಏಕೆ ಕಾಲೋನಿ ಇದೆ ಇತ್ಯಾದಿ ಹೆಸರಿನಲ್ಲಿ ಜಾಗಗಳು ಪಾಣಿ ಮುಖಾಂತರ ಇದೆ. ಅಲ್ಲಿ ಮನೆಗಳು ತುಂಬಾ ವರ್ಷಗಳಿಂದ ಕಟ್ಕೊಂಡಿದ್ದಾರೆ ಮಾನ್ಯ ಅಧ್ಯಕ್ಷರೇ. ಅದರಿಂದ ಇವುಗಳನ್ನು ಕೂಡ ಈ ಒಂದು ಇದರಲ್ಲಿ ಸೇರಿಸ್ಕೊಂಡ್ರೆ ಒಟ್ಟಾರೆ ಏನೀಗ ಒಂದು ಸಿಕ್ಸ್ಟಿ ಪರ್ಸೆಂಟ್ ಅನುಕೂಲ ಆಗ್ತಿದಿಲ್ಲ, ನೈಂಟಿ ನೈನ್ ಪರ್ಸೆಂಟ್ ಜನಗಳಿಗೆ ಇವೆಲ್ಲವನ್ನೂ ಸೇರಿಸಿದ್ರೆ ಎಲ್ಲರಿಗೂ ಅನುಕೂಲ ಆಗ್ತದೆ. ಇದು ಇವತ್ತು ಮಾಡ್ಕೊಂಡಿರೋದಿಲ್ಲ, ನಮ್ಮ ಕ್ಷೇತ್ರದಲ್ಲಿ ಎಪ್ಪತ್ತು ಎಂಬತ್ತು ನೂರಾರು ವರ್ಷಗಳಿಂದ ಈ ಜಾಗಗಳಲ್ಲಿ ಮನೆ ಕಟ್ಕೊಂಡಿದ್ದಾರೆ ಮಾನ್ಯ ಅಧ್ಯಕ್ಷರೇ. ಯಾರೋ ಕೊಟ್ಟಿರ್ತಾರೆ ಈ ಗಿಫ್ಟ್ ಆಗಿ ಇ ಒ ಹೆಸರಿಗೆ, ರಾಜಪ್ರಮುಖರ ಹೆಸರಿಗೆ, ಅಥವಾ ಬಿ ಡಿ ಒ ಹೆಸರಿಗೆ, ಅಥವಾ ಗ್ರಾಮ ಪಂಚಾಯತ್ ಜಾಗ ಅಂತ ಕೊಟ್ಟಿರ್ತಾರೆ. ಈ ಥರ ಕೊಟ್ಟಿದ್ದರಲ್ಲಿ ಮನೆ ಕಟ್ಕೊಂಡಿದ್ದಾರೆ ಮಾನ್ಯ ಅಧ್ಯಕ್ಷರೇ. ಅವರಿಗೆ ಯಾವುದೇ ಪತ್ರಗಳಿಲ್ಲ, ಖಾತೆಗಳಿಲ್ಲ, ಬಟ್ ಈ ಆಕ್ಟ್ ಎಲ್ಲ ಸೇರ್ಕೊಂಡಿಲ್ಲ ಮಾನ್ಯ ಅಧ್ಯಕ್ಷರೇ.
ಓಕೆ,
ದಯವಿಟ್ಟು ಇದನ್ನು ಸೇರಿಸಬೇಕು ಅಂತೇಳಿ ನನ್ನ ಕೈ ಮುಗಿದು ನಾನು.
ದದ್ದಲ್ ದದ್ದಲ್ ಕೇಳಿ, ಅವರಲ್ಲಿ
ಅಧ್ಯಕ್ಷರೇ, ಒಂದ್ ನಿಮಿಷ ಇರಿ.
ಕೇಳಿಬಿಡ್ಲಿ.
ಸ್ವಲ್ಪ ಇವಾಗಲೇ ಕ್ಲಾರಿಫೈ ಮಾಡಿಬಿಡ್ತೀನಿ, ಯಾಕಂದ್ರೆ ಇದು ಹಲವಾರು ಬಾರಿ ಅವ್ರ ಹತ್ರ ಚರ್ಚೆ
ಮಂತ್ರಿಗಳು ಕೇಳ್ಕೊಳ್ತೀನಿ.
ಸರ್, ಸೇಮ್ ಸೇಮ್ ವಿಷಯ ಸ್ವಲ್ಪ
ಮಾಡಿದ್ದೀವಿ. ಇದಿರೋದು ಆ, ನಾವು ಖಾಸಗಿ ಲೇಔಟ್ಗಳು, ಬೇರೆ ಬೇರೆ ಅನ್ಆಥರೈಸ್ ಲೇಔಟ್ಗಳಿಗೆ. ಅವ್ರು ಹೇಳ್ತಾ ಇರೋದು ಸರ್ಕಾರಿ ಜಾಗದಲ್ಲಿ ಏನು ಮಾ- ಮಾಡ್ಕೊಂಡಿದ್ದಾರೆ. ಅವ್ರ ಜೊತೆನೂ ಚರ್ಚೆ ಆಗಿದೆ, ರೆವಿನ್ಯೂ ಮಿನಿಸ್ಟರ್ ಅವ್ರ ಜೊತೆನೂ ಚರ್ಚೆ ಆಗಿದೆ. ಅವರ ಹೇಳಿದ್ಮೇಲೆ ಸಾಕಷ್ಟು ಆ, ನಾವು ಮುಂದುವರೆದಿದ್ದೇವೆ ಪ್ರೊಸೆಸ್ನಲ್ಲಿ. ಸೊ ಅದು ಇನ್ನೂ ಸ್ವಲ್ಪ ಟೈಮ್ ಆಗುತ್ತೆ ಅಧ್ಯಕ್ಷರೇ. ಅವ್ರಿಗೆ ಆ ಹಿಂದೆ ಸದನದಲ್ಲೂ ಕೂಡ ನಾವು ವಾಗ್ದಾನ ಮಾಡಿದ್ದೇವೆ, ಇದನ್ನು ಯಾವುದಾದ್ರೂ ರೀತಿ ನಾವು ಆ, ಪರಿಹಾರ ಹುಡುಕೊಡ್ತೀವಿ ಅಂದ್ಬಿಟ್ಟು. ಸೊ ಅದನ್ನ ನಾವು ಅದು ಪ್ರೊಸೆಸ್ನಲ್ಲಿ ಇದೆ ಅಧ್ಯಕ್ಷರೇ, ಅದು ಮಾಡ್ತೀವಿ.
ಮಾನ್ಯ ವಿಶ್ವನಾಥ್ ವಿಶ್ವನಾಥ್ ಅವರೇ
ಸರ್. ಸನ್ಮಾನ್ಯ ಅಧ್ಯಕ್ಷ,
ಅಧ್ಯಕ್ಷರೇ,
ಹೇಳಿದ್ರ ಅದೆಲ್ಲ ಸೇಮ್ ಅಲ್ಲ.
ಇದು ಗ್ರಾಮ ಪಂಚಾಯತಿಗಳ ಸಬಲೀಕರಣ ದೃಷ್ಟಿಯಿಂದ ಇದು ಒಂದು ಒಳ್ಳೆ ಬಿಲ್ ಅಂತ ತಂದಿದ್ದಾರೆ.
ಅಲ್ಲಲ್ಲ ಸ್ವಲ್ಪ
ಆದರೆ ಸ್ವಲ್ಪ ಎಚ್ಚರಿಕೆಯನ್ನ ತಾವು ನಮಗೆ ಉತ್ತರವನ್ನು ಕೊಡಬೇಕಾಗ್ತದೆ. ಈ ಹಿಂದೆ ಅಕ್ರಮವಾಗಿ ನೋಂದಾವಣಿ ಅಂದರೆ ಕಂದಾಯ ನಿವೇಶನಗಳನ್ನು ಮಾಡೋ ಸಂದರ್ಭದಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಎರಡು ಎಕರೆ ಸರ್ವೆ ಜಾಗವನ್ನು ಕೂಡ ನೋಂದಾವಣಿ ಮಾಡಿಬಿಟ್ಟವ್ರೆ. ಅವ್ರಿಗೆ ಗೊತ್ತಿಲ್ಲ ತಗೊಂಡವ್ರಿಗೆ, ಯಾಕಂದ್ರೆ ಅದೇನು ಸರ್ವೆ ನಂಬರ್ ಹಾಕಿ ಮಾಡಿರಲ್ಲ, ಯಾವುದೋ ಹೌಸ್ ಲಿಸ್ಟ್ ನಂಬರು ಡೂಪ್ಲಿಕೇಟ್ ಹಾಕಿ ಮಾಡಿದ್ದಾರೆ. ಅಲ್ಲಿ ಮನೆಗಳನ್ನು ಕಟ್ಟಿದ್ದಾರೆ. ನೈಂಟಿ ಫೋರ್ ಸಿ ಸಿನಲ್ಲಿ ನೀವು ಟ್ವೆಂಟಿ ತರ್ಟಿ ತರ್ಟಿ ಫಾರ್ಟಿ ಮನೇಲಿ ಕಟ್ಟಿದ್ರೆ ರೆಗ್ಯುಲರೇಷನ್, ಅಲ್ಲಿ ಐದೈದು ಮಾಡಿ ಆರು ಆರು ಮಾಡಿ ಮನೆ ಕಟ್ಕೊಂಡವ್ರೆ. ಆ ಸರ್ಕಾರಿ ಜಾಗದಲ್ಲಿ ಅದನ್ನು ಸರ್ವೆ ಮಾಡಿ ರೆಗ್ಯುಲರೈಸ್ ಮಾಡ್ತೀರಾ, ಕಟ್ಟಿರೋದನ್ನ ಅದನ್ನ ಹಂಗೆ ಬಿಟ್ಬಿಡ್ತೀರಾ? ಒಂದು ಕೆಲವು ಕಡೆ ಗುಂತೋಪು, ಕೆರೆ ಅಂಗಳ, ಸ್ಮಶಾನವನ್ನು ಒತ್ತುವರಿ ಮಾಡೋಣ ಅನೇಕ ಸರಿ ನಾನು ಪ್ರಸ್ತಾವನೆ ಮಾಡಿದ್ದೀನಿ. ಅದನ್ನು ಕೂಡ ಯಾರು ಬಡಾವಣೆ ಮಾಡಿದ್ರು ಅಕ್ರಮವಾಗಿ ಮಾಡಿಬಿಟ್ಟವ್ರೆ ಅವ್ರಿಗೆ. ಅದರಲ್ಲೂ ಕೂಡ ನೀವು ಸ್ವತ್ತನ್ನ ಟ್ಯಾಕ್ಸ್ ಅನ್ನ ಕಲೆಕ್ಟ್ ಮಾಡಕ್ ಸಾಧ್ಯ ಇದೆಯಾ? ಬಫರ್ ಝೋನು, ಬಫರ್ ಝೋನಲ್ಲೂ ಕೂಡ ರಾಜಗಾಲುವೆ ಪಕ್ಕದಲ್ಲೂ ಮನೆ ಕಟ್ಟವ್ರೆ, ಸೈಟ್ ಮಾರವ್ರೆ, ಗೊತ್ತಿಲ್ಲದೆ ತಗೊಂಬಿಟ್ಟವ್ರೆ. ಅದನ್ನು ಕೂಡ ಯಾವ ರೀತಿ ನೀವು ರೆಗ್ಯುಲರೈಸ್ ಮಾಡ್ತೀರಿ ಅಂತಕ್ಕಂಥದ್ದನ್ನ ಸ್ಪಷ್ಟೀಕರಣ ಕೊಡಬೇಕು. ಇದರಲ್ಲಿ ಆ ಸ್ಪಷ್ಟೀಕರಣ ಇಲ್ಲ. ಯಾವತ್ತಿಂದ ಯಾವತ್ತಿಂದ ನೋಂದಾವಣೆ ಆಗಿರೋದು, ಕಟ್ ಆಫ್ ಡೇಟ್ ಯಾವತ್ತಿಂದ ಮಾಡ್ತೀರಿ? ಸೊ ಇದನ್ನು ಸ್ವಲ್ಪ ಸ್ಪಷ್ಟೀಕರಣ ಕಟ್ಟಿ.
ಇದು
ಬಿಲ್ಡಿಂಗು ಮಾಡಬೇಕು, ಖಾಲಿ ಸೈಟ್ ರಿಜಿಸ್ಟರ್
ಓಕೆ
ಈಗ ಇದರಲ್ಲಿ
ಆಗಿರೋದ್ರಿಂದ ಖಾಲಿ ಸೈಟ್ಗೂ ಮಾಡ್ಬೇಕಾಗ್ತದೆ,
ಆಯ್ತು ಮಾನ್ಯ ಮಂತ್ರಿಗಳು.
ವಿಧೇಯಕದಲ್ಲಿ ಸರ್ಕಾರಿ ಜಾಗ
ಸೈಟು ಮಾಡ್ಬೇಕಾಗ್ತದೆ.
ಸರ್
ಆ ದದ್ದಲ್ ಏನ್ ಕೇಳಿ, ದದ್ದಲ್
ಹೊರತುಪಡಿಸಿ ಅಂತಾನೆ ಇದೆ ಅಧ್ಯಕ್ಷರೇ.
ಸರ್ ಸರ್ ಮಾನ್ಯ ಮಂತ್ರಿಗಳು ಸರ್, ಸರ್ ಮಾನ್ಯ ಅಧ್ಯಕ್ಷರೇ, ಈಗ ಈಗಾಗಲೇ ಶ್ರೀನಿವಾಸ್ ಅವರು ಮಾತಾಡಿದ್ದು ಮತ್ತೆ ವಿಶ್ವನಾಥ್ ಅವರು ಮಾತಾಡಿದ್ದು ಅಲ್ಲ, ಅದರ ಪೂರ್ವಕವಾಗಿ ಈಗ ಗ್ರಾಮೀಣ ಪ್ರದೇಶದಲ್ಲಿ ಆಲ್ರೆಡಿ ಅವ್ರ ತಂದೆ ತಾತನವರು ಆಸ್ತಿಗಳನ್ನ ಒಂದು ಬಾಂಡ್ ಪೇಪರ್ ಮೇಲೆ ಬರೆದು ಕೊಟ್ಬಿಟ್ಟಿದ್ರು.
ಪ್ರಿಯಾಂಕ್ ಅದು ಅಲ್ಲ, ನೀವು ಮಾತಾಡಿ, ಅವ್ರದ್ದು ಬಿಡಿ.
ಈಗಾಗಲೇ ಮನೆಗಳನ್ನ ಕಟ್ಟಿ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಾಗಿದೆ. ಈಗ ಅವರು ಮೊಮ್ಮಕ್ಕಳಿಗೆ ಬಂದು ಮುಟೇಷನ್ಗಳನ್ನ ಖಾತಾ ಬದಲಾವಣೆಗಳಾಗಿ ಅವ್ರು ಕೋರ್ಟಿಗೆ ಹೋಗಿ ಡೈರೆಕ್ಷನ್ ಅನ್ನು ತಂದಿದ್ದಾರೆ, ಈ ಮನೆಗಳನ್ನ ತೆರವುಗೊಳಿಸಿ ನಮ್ದು ಆಸ್ತಿ ಅಂತೇಳಿ. ಉದಾಹರಣೆಗೆ ನನ್ನ ವಿಧಾನಸಭಾ ಕ್ಷೇತ್ರದ ಯಾಪುಲ್ದಿನ್ನಿಯಲ್ಲಿ ಆಲ್ರೆಡಿ ಹಾಸ್ಟೆಲ್ ಒಂದು ಇಪ್ಪತ್ತೈದು ವರ್ಷದಿಂದ ಒಂದು ಹಾಸ್ಟೆಲ್ ಬಿಲ್ಡಿಂಗ್ ಇದೆ ಮತ್ತು ಎಲ್ಲರೂ ಖಾಸಗಿ ಕಟ್ಟಡಗಳಿದೆ. ಆದ್ರೆ ಕೋರ್ಟ್ ಒಂದು ಡೈರೆಕ್ಷನ್ ಮಾಡಿದೆ. ಹಾಗಾಗಿ ಮಾನ್ಯ ಮಂತ್ರಿಗಳು ಏನು ಬಿಲ್ ತಂದಿದ್ದಾರೆ ಅದರಲ್ಲಿ ಇವೆಲ್ಲವನ್ನ ಗ್ರಾಮೀಣ ಪ್ರದೇಶದಲ್ಲಿ ಬಹಳಷ್ಟು ಒಂದು ಗುಂಟೆ ರಿಜಿಸ್ಟ್ರೇಷನ್ ಆಗೋದಿಲ್ಲ ಅವಾಗ ಹಿಂದೆ. ಹಾಗಾಗಿ ಆ ಕಾಗದ ಪತ್ರದ ಮೇಲೆ ಸ್ಟಾಂಪ್ ಪೇಪರ್ ಮೇಲೆ ಮಾಡಿಕೊಂಡಿದ್ದಾರೆ. ಹಾಗಾಗಿ ಅದನ್ನ ಈ ಬಿಲ್ಲಲ್ಲಿ ಇನ್ಕ್ಲೂಡ್ ಮಾಡಿ ಅಧಿಕೃತವಾಗಿಗೊಳಿಸೋದಕ್ಕೆ ಈ ಕಾನೂನು ಅಂತಂದ್ರೆ ಒಳ್ಳೇದಾಗ್ತದೆ ಅಂತೇಳಿ ನಿಮ್ಮ ಮುಖಾಂತರ ಹೇಳ್ತೇನೆ.
ಓಕೆ ಮಂತ್ರಿ ಅವರು.
ಸರ್ ಅಧ್ಯಕ್ಷರೇ, ಸಭಾಧ್ಯಕ್ಷರು, ಒಂದು ನಿಮಿಷ ಸರ್.
ಟ್ಯಾಕ್ಸ್ ಕಲೆಕ್ಷನ್ಗೆ ಬಿಲ್ಲು ತಂದಿರುವುದು ಕರೆಕ್ಟು ಸಭಾಧ್ಯಕ್ಷರೇ. ಆದರೆ ಈಗ ಗ್ರಾಮೀಣ ಪ್ರದೇಶದಲ್ಲಿ ನಾವು ದೊಡ್ಡ ಕಟ್ಟಡಗಳನ್ನು ಕಟ್ಟುವಾಗ ಅದಕ್ಕೆ ಮೂರು ವರ್ಷ ಇಲ್ಲದೆ ನಾಲ್ಕು ವರ್ಷ ಬೇಕಾಗ್ತದೆ ಸಭಾಧ್ಯಕ್ಷರೇ. ನಾವು ಪಂಚಾಯತಿಯಿಂದ ಲೈಸೆನ್ಸ್ ಪಡ್ಕೊಂಡು ಅದಕ್ಕೆ ಹತ್ತು ಹನ್ನೆರಡು ಲಕ್ಷ ಟ್ಯಾಕ್ಸ್ ಕಟ್ಟಿರ್ತೀವಿ. ಬೈ ಚಾನ್ಸ್ ನಾವು ಮೂರು ವರ್ಷ ಅದು ನಿಗದಿ ಮಾಡಿರ್ತಾರೆ, ಮೂರುವರೆ ವರ್ಷ ಒಂದು ಆರು ತಿಂಗಳು ಜಾಸ್ತಿ ಆದರೆ ಪುನಃ ರಿನ್ಯೂವಲ್ ಮಾಡಬೇಕಿದ್ರೆ ಅದೇ ಹನ್ನೆರಡು ಲಕ್ಷವನ್ನು ಕಟ್ಟಬೇಕು ಅಂತ ಕೇಳ್ತಾರೆ. ಹಾಗಾದ್ರೆ ಅದಕ್ಕೆ ಅದನ್ನು ಬೇರೆ ಎಲ್ಲಿಯೂ ನಗರದ ಪ್ರದೇಶದಲ್ಲಿ ಅದು ಇಲ್ಲ ಸಭಾಧ್ಯಕ್ಷರೇ. ಇನ್ನೊಂದು, ನಾವೆಲ್ಲಾದ್ರೂ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಪಂಚಾಯತ್ ಲೆವೆಲಲ್ಲಿ ಒಂದು ದೊಡ್ಡ ಬಿಲ್ಡಿಂಗ್ ಅನ್ನು ಕಟ್ಟಿರ್ತೀವಿ. ಅಲ್ಲಿ ಅವರಿಗೆ ಒಂದು ನಾಲ್ಕು ಲಕ್ಷ ರೂಪಾಯಿ ಅದಕ್ಕೆ ಟ್ಯಾಕ್ಸ್ ಹಾಕಿರ್ತಾರೆ. ಆ ಟ್ಯಾಕ್ಸ್ ಅನ್ನು ಪ್ರತಿ ವರ್ಷ ನಾವು ಕಟ್ತೀವಿ. ಆನಂತರ ಒಂದು ತಿಂಗಳ ನಂತರ ಇನ್ನೊಂದು ಲೆಟರ್ಗೆ ಹೊಸ ಸಾಫ್ಟ್ವೇರ್ ಅಲ್ಲಿ ಹೇಳ್ತಾರೆ, ಆ ಸೆಟ್ ಬ್ಯಾಕ್ ಅಲ್ಲಿ ಏನು ಜಾಗ ಸೈಡ್ಗೆ ನಾವು ಇಪ್ಪತ್ತು ಫೀಟ್ ಬಿಟ್ಟಿದ್ವಿ, ಅದಕ್ಕೆ ಸಪರೇಟ್ ಟ್ಯಾಕ್ಸ್ ಕಟ್ಟಬೇಕು ಅಂತ ಕೇಳ್ತಾರೆ. ಈಗ ಅದರಲ್ಲೇ ಇನ್ಕ್ಲೂಡ್ ಮಾಡ್ಬೋದು, ಇಲ್ಲದಿದ್ರೆ ಅದನ್ನು ಸಪರೇಟ್ ಆಗಿ ಕೇಳೋದು ಎಷ್ಟು ಸರಿ ಅಂತ ಗೊತ್ತಿಲ್ಲ ಸಭಾಧ್ಯಕ್ಷರೇ. ಅದನ್ನು ಕೂಡ ನಮ್ಮ ಮಾನ್ಯ ಮುಖ್ಯಮಂತ್ರಿ ಮಂತ್ರಿಗಳು ಅದನ್ನು ಹೌದೌದು ಇವರಿಗೆ.
ಓಕೆ, ಇದು ಬಿಲ್ಲಿಗೆ ಸಂಬಂಧಪಟ್ಟದಾ?
ಇಲ್ಲ, ಬಿಲ್ಲಲ್ಲಿ ಅದು ಅಡ್ಕ ಎನಿವೆ ಅದು ಉತ್ತರ.